ಶ್ರೀ ಗ್ರಂಥ ಮಹಾತ್ಮೆ. ಗಣೇಶಾಯ ನಮಃ. ಶ್ರೀ ಗುರು ಸಿದ್ಧಾರೂಢಾಯ ನಮಃ. ನಾಲ್ಕು ವೇದ, ಆರು ಶಾಸ್ತ್ರ, ಹದಿನೆಂಟು ಪುರಾಣ, ಇಪ್ಪತ್ತೆಂಟು ದಿವ್ಯ ಆಗಮಗಳ ಸರ್ವಸಾರಭೂತವಾದ ಶ್ರೀ ಸಿದ್ಧಪುರುಷನ ಈ ಪವಿತ್ರ ಚರಿತ್ರೆಯನ್ನು ನಿತ್ಯವೂ ಶ್ರದ್ಧೆಯಿಂದ ಓದುವ, ಕೇಳುವ, ಪೂಜಿಸುವ ಸರ್ವ ಭಕ್ತರಿಗೆ ಧರ್ಮ, ಅರ್ಥ, ಕಾಮ, ಮೋಕ್ಷಗಳು ಸಿದ್ಧಿಸುವವು. ಸರ್ವ ನಷ್ಟ ಕಷ್ಟಗಳು, ಸರ್ವ ಪಾಪ ತಾಪಗಳು, ಚೋರ ವೈರಿ ವಿಷ ಭೂತಾದಿ ಭೀತಿಗಳು ಬಯಲಾಗಿ ಸರ್ವದಾ ಸಕಲ ಸನ್ಮನ್ನಗಳಿಂದ ಕೂಡಿದ ಸುಖ ಸೌಭಾಗ್ಯಗಳು ಒದಗಿ ಬರುವವು. ಶ್ರೀ ಸಿದ್ಧ ಸದ್ಗುರುವನ್ನು ಕೃಪಾವರ್ಗೀಕ ಶ್ರವಣ ಮಾಡುವುದರಿಂದ ಶಾಂತಿ, ದಾಂತಿ, ವಿವೇಕ, ಜ್ಞಾನ, ಸದ್ಭಕ್ತಿಗಳು ಸಪ್ರಾಪ್ತವಾಗುವವು. ಈ ಗ್ರಂಥವನ್ನು ತನ್ನ ಇಷ್ಟ ದೇವತಾ ಮಂತ್ರದೊಡನೆ ಗಂಧ, ಅಕ್ಷತಾ, ಧೂಪ, ದೀಪ, ನೈವೇದ್ಯಗಳಿಂದ ಪೂಜಿಸಿ ಪ್ರತಿ ಅಧ್ಯಾಯದ ಪ್ರಾರಂಭದಲ್ಲಿ ಗ್ರಂಥ ಮಹಿಮೆಯನ್ನು ಪಠಿಸಿ ಸ್ಮರಿಸಿ ನಂತರ ಪಾರಾಯಣ ಮಾಡಿ ಮಂಗಳ ವಿಭೂತಿ ಪ್ರಸಾದಗಳನ್ನು ಭಕ್ತಿಯಿಂದ ಸ್ವೀಕರಿಸುವುದು ಶಿಷ್ಟರ ಸಾಂಪ್ರದಾಯಿಕವಾಗಿದೆ. ಮೂವತ್ತೆಂಟನೆಯ ಅಧ್ಯಾಯ. ಶ್ರೀ ಗಣೇಶಾಯ ನಮಃ. ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ದೀನರಸ ಯಾರು ಗುರುವರನ ಚಿಂತಿಸುತ್ತಲೇ ಬರುವನು. ಪ್ರಾಣರಕ್ಷಕನೇ ಮಾಡಿ ಪೂರೈಸುವನರವರ ಪ್ರಾರ್ಥನೆಯನು. ಕುರಿತು ಸಿಂಹಾಸನದಿ ಭಕ್ತರ ಪೂಜೆಯನ್ನು ಕೈಗೊಳ್ಳುತ್ತಾ ಅಳಿಸಿ ಭುವ ಪಾಷಾಣವರ ಧರಿಸುವನು ಗುರು ನಲಿಯುತ್ತಾ. ಓಂ ಅನಾದ್ಯನಂತನೇ, ವಿಶ್ವವ್ಯಾಪಕನೇ, ವಿಶ್ವಾತೀತ ಮಾಯಾತೀತ ಲೋಕರಕ್ಷಕನೇ, ನಾಮರೂಪತೀತ ನಿರ್ವಿಕಾರ ಸ್ವರೂಪನೇ, ಸರ್ವನಿಯಂತ್ರಣೇ, ನಿಮಗೆ ನಮಸ್ಕಾರವಿರಲಿ. ನಿನಗೆ ನಮಸ್ಕಾರ ಮಾಡಲಿಕ್ಕೆ ಹೋದರೆ ನೀನು ನಮನಾರ್ಥ, ನಮನ ಮತ್ತು ನಮನ ತೆಗೆದುಕೊಳ್ಳುವವನು ಆಗಿರುತ್ತಿ. ನಿನ್ನ ಧ್ಯಾನ ಮಾಡಲಿಕ್ಕೆ ನೋಡಿದರೆ ಧ್ಯಾತ ಮತ್ತು ಧ್ಯಾನವು ನೀನೇ ಸ್ವತಃ ಆಗುವಿ ಮತ್ತು ಕೂಡಲೇ ದೇಹ ಬುದ್ಧಿಯನ್ನು ಬಿಡಿಸಿ ಐಕ್ಯ ಯೋಗದಿಂದ ವರ್ತಿಸುವಿ. ಅನ್ಯ ಯಾವ ಸಾಧನೆಗಳನ್ನು ಮಾಡದೆ ನಿರಾಭಿಮಾನದಿಂದ ನಿನ್ನ ಸೇವಾ ಮಾತ್ರ ಮಾಡಿ ನಿನ್ನ ಕೃಪೆ ಸಂಪಾದನೆ ಮಾಡಿಕೊಂಡದ್ದಾದರೆ ನೀನೇ ಜ್ಞಾನವನ್ನು ದಯಪಾಲಿಸುವಿ. ಜ್ಞಾನದಾತ ಆಗಿಯೂ ನೀನೇ ಇರುತ್ತಿ. ಇತರರೆಲ್ಲರೂ ಬಂಧಕರಿರುವರು. ನಿನ್ನ ಜ್ಞಾನ ಪ್ರಭಾವದಿಂದ ದ್ವೈತ್ವರೆಲ್ಲ ನಿರಸನವಾಗುವುದು. ಈ ಪ್ರಕಾರವಿರುವ ನಿನ್ನ ಚರಣದಲ್ಲಿ ಮಸ್ತಕವನ್ನಿಟ್ಟು ನಮಸ್ಕರಿಸುವೆನು. ನನ್ನ ಮೋಹ ಮಮತೆಗಳನ್ನು ಕಳೆದು ಚಿತ್ತಕ್ಕೆ ಶಾಂತಿ ಕೊಡುವಂತನಾಗು. ಯಾವುದರ ಶ್ರವಣ ಮಾತ್ರದಿಂದ ಭವಬಂಧನವು ಹರಿದು ಹೋಗುವುದೋ ಅಂಥ ಚರಿತ್ರ ಕಥನವನ್ನು ಕೇಳುವರಾಗಿರಿ. ಇದರಿಂದ ಚಿತ್ತವು ಮಲಿನವೆಲ್ಲ ಹೋಗಿ ಹೃದಯದಲ್ಲಿ ಜ್ಞಾನವು ಪ್ರಕಟವಾಗುವುದು.
ಪ್ರೇಮಳ ಭಕ್ತನಾದ ಕಾಳಪ್ಪನ ಬಡಗೇರ ಎಂಬಾತನು ಹೃದಯದಲ್ಲಿ ಅತ್ಯಂತ ಸದ್ಭಾವವುಳ್ಳವನಾಗಿ ಸದ್ಗುರುವಿಗೆ ಒಮ್ಮೆ ಮನೆಗೆ ಕರೆದುಕೊಂಡು ಹೋಗಿ ಉಣ್ಣಿಸಬೇಕು ಎಂದು ಸಂಕಲ್ಪ ಮಾಡಿದನು. ಪೇಟೆಗೆ ಹೋಗಿ ಮಧುರವಾದ ಮತ್ತು ರಸಯುಕ್ತವಾದಂಥ ಕಾಣಿಸುತ್ತಿದ್ದ ಮಾವಿನ ಹಣ್ಣುಗಳನ್ನು ತೆಗೆದುಕೊಂಡು ಬಂದು ಮನೆಯಲ್ಲಿ ಇಟ್ಟು ಸಿದ್ಧಾರೂಢರ ಕಡೆಗೆ ಹೋಗಿ ಅವರಿಗೆ ಮರುದಿನ ಭೋಜನಕ್ಕೆ ಬರಬೇಕೆಂದು ಆಮಂತ್ರಣ ಕೊಟ್ಟನು. ಎರಡನೇ ದಿವಸ ಪಾಕ ಕಾರ್ಯವು ಸಿದ್ಧವಾದ ಕೂಡಲೇ ಸಮಿತಿಯಾದ ಕಾಳಪ್ಪನು ಮಠಕ್ಕೆ ಹೋಗಿ ಮನೆಗೆ ಬರಲಿಕ್ಕೆ ಸದ್ಗುರುಗಳನ್ನು ಪ್ರಾರ್ಥಿಸಿದನು. ಕೂಡಲೇ ಸದ್ಗುರುಗಳು ಅವನು ಕೂಡ ಆತನ ಮನೆಗೆ ಬಂದರು. ಸಿದ್ಧರಿಗೆ ಒಂದು ಯೋಗಾಸನದಲ್ಲಿ ಕೂಡಿಸಿ ಕಾಳಪ್ಪನು ಪ್ರೇಮಯುಕ್ತನಾಗಿ ಪೂಜಾ ಮಾಡುವಂತನಾದನು. ಆಮೇಲೆ ಭೋಜನೋದ್ದೇಶದಿಂದ ಎಲ್ಲ ಪದಾರ್ಥಗಳನ್ನು ನೀಡಿದ ತಾಟು ಸದ್ಗುರುಗಳ ಮುಂದೆ ಇಟ್ಟರು ಮತ್ತು ಮಾವಿನ ಹಣ್ಣುಗಳನ್ನು ತಂದು ಕೊಯ್ದು ನೋಡಿದರೆ ವಿಚಿತ್ರ ಕಾಣಿಸಿತು. ಪ್ರತ್ಯೇಕ ಮಾವಿನ ಹಣ್ಣಿನಲ್ಲಿ ಹುಳಗಳು ಇರುವುದನ್ನು ಕಂಡು ಕಾಳಪ್ಪನು ಬಹಳ ಖಿನ್ನನಾಗಿ ಈಗಲೇ ಹೋಗಿ ಬೇರೆ ಹಣ್ಣುಗಳನ್ನು ತರುವೆನು ಎಂದು ಹೇಳಿ ಹೊರಟನು. ಇದನ್ನು ನೋಡಿ ಸದ್ಗುರುಗಳು, ನೀನು ಈಗ ಏನು ಚಿಂತೆ ಮಾಡಬೇಡ ಎಂದು ಹೇಳಿ ಆ ಹಣ್ಣುಗಳನ್ನು ತೆಗೆದುಕೊಂಡು ನೋಡಲಾರಂಭಿಸಿದರು. ಒಂದು ಹಣ್ಣು ಕೈಯಲ್ಲಿ ಹಿಡಿದುಕೊಂಡು ಅದನ್ನು ತಿರುವಿ ತಿರುವಿ ನೋಡುತ್ತಾ ಇದ್ದರು. ಇದು ಶುದ್ಧವಿದೆ, ಏನೇನೂ ಹುಳವಿಲ್ಲ ಎನ್ನುತ್ತಾ ಎಲ್ಲ ಉಳಿದ ಮಾವಿನ ಹಣ್ಣುಗಳನ್ನು ಹಾಗೇ ನೋಡಿ ಯಾವುದರೊಳಗೂ ಹುಳಗಳಿಲ್ಲ ಅಂದರು. ಇತರರು ನೋಡಿದರು, ಆದರೆ ಆಗ ಒಂದು ಹುಳ ಕಾಣಿಸಲಿಲ್ಲ ಮತ್ತು ತಿಂದರೆ ಬಹಳ ಮಧುರವಾಗಿ ಇದ್ದವು. ಸದ್ಗುರು ಹಸ್ತ ಸ್ಪರ್ಶವಾದ ಕೂಡಲೇ ಆ ಹಣ್ಣುಗಳು ಶುದ್ಧವಾದದ್ದನ್ನು ನೋಡಿ ಎಲ್ಲರಿಗೂ ಮಹದಾಶ್ಚರ್ಯವಾಯಿತು. ನಿರ್ಜೀವ ಹಣ್ಣುಗಳು ಸದ್ಗುರುವಿನ ಸ್ಪರ್ಶದಿಂದ ಶುದ್ಧವಾದ ಮೇಲೆ ಸಜೀವ ಮನುಷ್ಯನು ಯಾಕಾಗಲಿಕ್ಕಿಲ್ಲ? ಸಜೀವ ಇಷ್ಟೇ ಅಲ್ಲ, ಉತ್ತಮವಾದ ಬುದ್ಧಿಯುಕ್ತನಾದ ನರನು ಆ ಶುದ್ಧ ಕೃಪಾಘನದ ಸ್ಪರ್ಶ ಮಾತ್ರದಿಂದ ಅವಶ್ಯವಾಗಿ ಶುದ್ಧನಾಗಿ ಆಮೇಲೆ ಸದ್ಗುರುಗಳ ತನ್ನೊಳಗೆ ಆತನನ್ನು ತೆಗೆದುಕೊಳ್ಳುವನು. ಶುದ್ಧವಾದ ಮೇಲೆ ಆ ನಿರ್ಮಲವಾದ ಫಲವನ್ನು ಸದ್ಗುರುಗಳು ಹೊಟ್ಟೆಯಲ್ಲಿ ಹಾಕಿಕೊಳ್ಳುವನು. ಅದು ನಾಮರೂಪಗಳನ್ನು ಬಿಟ್ಟು ದೇಹದಲ್ಲಿ ಸಮರಸವಾಗುವುದು. ಹಾಗೆಯೇ ಭಕ್ತನು ಸದ್ಗುರುವಿನ ಸ್ಪರ್ಶದಿಂದ ಕೂಡಲೇ ಚಿತ್ತದ ನಿರ್ಮಲತೆಯನ್ನು ಹೊಂದಿ ಅನಂತರ ಸದ್ಗುರು ಆತನನ್ನು ತನ್ನ ಸ್ವರೂಪದೊಳಗೆ ತೆಗೆದುಕೊಂಡು ಅದರಲ್ಲಿ ಸಮರಸ ಮಾಡಿಕೊಳ್ಳುವನು. ಇರಲಿ, ಕಾಳಪ್ಪನಿಗೆ ಬಹಳ ಆನಂದವಾಗಿ ಪ್ರೇಮದಿಂದ ಸದ್ಗುರುಗಳ ಚರಣಕ್ಕೆ ಬಿದ್ದು, ನಾನು ಇವತ್ತಿನ ದೀನಧನ್ಯನಾಗಿ ಹೋದೆನು, ನನ್ನ ಉದ್ಧಾರವಾಯಿತು ಎಂದು ಅಂದನು. ಅನಂತರ ಸದ್ಗುರುಗಳಿಗೆ ದಕ್ಷಿಣೆ ತಾಂಬೂಲಾದಿಗಳನ್ನು ಅರ್ಪಿಸಿ ಅವರನ್ನು ಮಠಕ್ಕೆ ಮುಟ್ಟಿಸಿದನು. ತುಕ್ಕಪ್ಪನೆಂಬ ಭಕ್ತನು ಬಹುಪ್ರೇಮಳನಾಗಿಯೂ ಸಿದ್ಧ ಸದ್ಗುರುವಿನ ಸೇವಾ ಮಾಡುವುದರಲ್ಲಿ ಅತಿ ತತ್ಪರನಾಗಿಯೂ ಇರುವನು. ತನ್ನ ಗೃಹದೊಳಗೆ ನವರಾತ್ರಿ ಮಹೋತ್ಸವ ನಡೆಯುವಾಗ ಸದ್ಗುರುಗಳನ್ನು ಕರೆದುಕೊಂಡು ಬಂದು ಪೂಜಿಸುವನು. ಮನೆಯಲ್ಲಿ ದಿವ್ಯ ಮಂಟಪವನ್ನು ರಚಿಸಿದನು. ಅದು ಅನುಪವಾಗಿ ನವರತ್ನಗಳಿಂದ ಕೆಚ್ಚಿತ್ತೋ ಎಂಬಂತೆ ಕಾಣಿಸುತ್ತಿತ್ತು ಮತ್ತು ಅತಿ ಜ್ವಾಜ್ವಲ್ಯವಾದ ದೀಪಗಳಿಂದ ಶೋಭಾಯಮಾನವಾಗಿ ಕಾಣಿಸುವುದು. ಎಲ್ಲ ಸಾಹಿತ್ಯವನ್ನು ಸಿದ್ಧ ಮಾಡಿಕೊಂಡು ಸದ್ಗುರುಗಳನ್ನು ಕರೆದುಕೊಂಡು ಬರಲಿಕ್ಕೆ ಹೋಗುವ ಸಮಯದಲ್ಲಿ ಆತನ ಪತ್ನಿಯು ಎದುರಿಗೆ ಬಂದು ಅನ್ನುತ್ತಾಳೆ, ನೀವು ಪೂಜಾ ಮಾಡೋದಕ್ಕಾಗಿ ಸದ್ಗುರುಗಳನ್ನು ಕರೆದುಕೊಂಡು ಬರುವಿರಿ, ಆದರೆ ನಮ್ಮ ಮಗನಾದ ಹನುಮಂತನು ರೋಗದಿಂದ ವಿಶೇಷ ಪೀಡಿಸಲ್ಪಟ್ಟನು. ಅವನಿಗೆ ಮೃತ್ಯು ಸಮೀಪ ಬಂದಂತೆ ಕಾಣಿಸುವುದು, ನಿಶ್ಚೇಷ್ಟನಾಗಿ ಬಿದ್ದಿರುವನು. ಇದನ್ನು ಕೇಳಿ ತುಕ್ಕಪ್ಪನು ಪುತ್ರನಾದ ಹನುಮಂತನನ್ನು ಸಮೀಪ ಹೋಗಿ, ಇವತ್ತು ಮನೆಗೆ ಸಿದ್ಧಾರೂಢರು ಸದ್ಗುರುಗಳು ಬರುವರು, ನೀನು ನರಳುತ್ತಾ ಇರದೆ ಶಾಂತನಾಗಿ ಮಲಗಿಕೊಂಡು ಪೂಜೆಗೆ ವಿಘ್ನ ಮಾಡದಿರು. ನೀನು ಸಾಯುವುದಾದರೆ ಸದ್ಗುರುಗಳ ನಾಮವನ್ನು ಮುಖದಿಂದ ಉಚ್ಚರಿಸುತ್ತಾ ಪ್ರಾಣವನ್ನು ಬಿಟ್ಟು ಬಿಡು. ಆದರೆ ಪೂಜೆಗೆ ಅಡ್ಡಿಯಾಗುವಂಥ ಏನೊಂದು ಶಬ್ದ ಬಾಯಿಂದ ಹೊರಡಬಾರದು ನೋಡಪ್ಪ ಎಂದು ಅಂದನು. ಹನುಮಂತನು ಸಂಜೆಯಿಂದಲೇ ಕಬೂಲು ಮಾಡಿದನು. ಆದರೆ ತಾಯಿಗೆ ದುಃಖ ತಡೆಯಲಾರದೆ ಅಳಲಾರಂಭಿಸಿದಳು. ಆಗ ಆಕೆಯು ಕುರಿತು ತುಕ್ಕಪ್ಪನು, ನೀನು ಬಹಳ ಚಲೋ ಕೆಲಸ ಮಾಡುತ್ತಿ, ರೋಗಿಯಾದರೂ ಅಳುವುದಿಲ್ಲ, ಹೀಗಿದ್ದು ನೀನು ಇಂಥ ಆಕ್ರಾಂತ ಮಾಡುತ್ತಿ. ಸದ್ಗುರುನಾಥರು ಬರುವ ಕಾಲದಲ್ಲಿ ಇದು ನಿನಗೆ ಯೋಗ್ಯವಲ್ಲ ನೋಡು. ಈಗ ಸದ್ಗುರುವಿಗೆ ಕರೆಸಬೇಕೋ ಅಥವಾ ಆಕ್ರಾಂತ ಮಾಡುತ್ತಾ ಕೂಡಬೇಕೋ? ನಿನ್ನ ಮನಸ್ಸಿನೊಳಗೆ ಏನಿದೆ ಹೇಳು ಅಂದನು. ಆಗ ಆ ಸ್ತ್ರೀಯು ವಿಚಾರಯುಕ್ತಳಾಗಿ ಅಂದಳು, ನನ್ನ ಅಪರಾಧವಾಯಿತು, ಅವನು ಸತ್ತರೂ ನಾನು ಅಳಲಿಕ್ಕಿಲ್ಲ. ಸದ್ಗುರುಗಳು ಹೋಗುವ ತನಕ ಅವನ ಮೇಲೆ ಕಂಬಳಿ ಹಾಕಿ ಮುಚ್ಚಿ ಬಿಡುವೆನು. ಮಮತೆಗೆ ಲತ್ತೆ ಹೊಡೆದು ಹೊರಗೆ ಹಾಕಿ ಸದ್ಗುರುಗಳನ್ನು ಒಳಗೆ ಕರೆದುಕೊಂಡು ಬಂದು ಸಾಂಗವಾಗಿ ಪೂಜಿಸಬೇಕೆಂಬ ನಿರ್ಧಾರವನ್ನು ಮಾಡಿ ತುಕ್ಕಪ್ಪನು ಮಠಕ್ಕೆ ಹೊರಟು ಹೋಗುವಂತನಾದನು. ಮಹಾವೈಭವದಿಂದ ಸದ್ಗುರುಗಳನ್ನು ಗೃಹಕ್ಕೆ ಕರೆದುಕೊಂಡು ಬಂದು ಮಂಟಪದೊಳಗಿನ ಸಿಂಹಾಸನದ ಮೇಲೆ ಕುಳ್ಳಿರಿಸಿದಾಗ ಅವರ ಮುಂದೆ ಕೀರ್ತನೆ ಆರಂಭವಾಯಿತು. ಆಗ ಏನೋ ಒಂದು ವಿಶೇಷ ಚಮತ್ಕಾರವಾಯಿತು, ಅದನ್ನೇ ಕೇಳಿರಿ. ಇತ್ತ ಹನುಮಂತನು ಕಂಬಳಿ ಆತನ ಮೇಲೆ ಹೊಚ್ಚಲ್ಪಟ್ಟು ಮೆಲ್ಲಗೆ ಸದ್ಗುರು ಚಿಂತನೆ ಮಾಡುತ್ತಾ ಕಣ್ಣೊಳಗಿನಿಂದ ನೀರು ಸುರಿಸುತ್ತಿದ್ದು ಆತನಿಗೆ ಪ್ರಾರ್ಥಿಸುತ್ತಾನೆ, ದೀನನಾಥನಾದ ಸದ್ಗುರುವೇ, ನನಗೆ ನಿನ್ನ ದರ್ಶನವಿಲ್ಲ, ನನ್ನಿಂದ ಎದ್ದು ಕೂಡ್ರೋಣ ಅಂದರೆ ಶಕ್ಯವಿಲ್ಲ, ನನ್ನ ಪ್ರಾಣವು ಹೋಗುವುದೋ ಎಂಬಂತೆ ಅನಿಸುವುದು. ಈ ಸಮಯದಲ್ಲಿ ನನಗೆ ನಿನ್ನ ಹೊರತು ಮತ್ಯಾರಿರುವರು? ನಾನು ನಿನ್ನ ಹೆಸರು ತೆಗೆದುಕೊಂಡು ಕೂಗಿದೆನೆಂದರೆ ಪೂಜೆಗೆ ನಿಶ್ಚಯವಾಗಿ ವಿಘ್ನ ಬರುವುದು. ಈ ಕಾಲದಲ್ಲಿ ನೀನೇ ಬಂದು ನನ್ನ ಮೇಲೆ ಕೃಪಾ ಮಾಡು. ಸದ್ಗುರುರಾಯನೇ, ಒಮ್ಮೆಯಾದರೂ ನನಗೆ ದರ್ಶನ ಕೊಡು, ಅಂದರೆ ನಾನು ಸುಖದಿಂದ ಪ್ರಾಣ ಬಿಡುವೆನು. ಬಹು ಘೋಷಣೆಯಿಂದ ಕೀರ್ತನೆ ನಡೆದಿರುವಾಗ ನನ್ನ ಈ ಅಲ್ಪ ಧ್ವನಿಯು ನಿನಗೆ ಕೇಳಿಸಲಾರದು ಹೀಗೆನ್ನುತ್ತಿದ್ದನು. ಹೊರಗೆ ಕೀರ್ತನ ರಂಗ ನಡೆದಿರುವುದು. ಆಗ ಸದ್ಗುರು ಮಂಟಪದೊಳಗೆ ಕೂತಲ್ಲಿದ್ದ ಒಮ್ಮಿಂದೊಮ್ಮೆಲೆ ಗಡಿಬಿಡಿಯಿಂದ ಎದ್ದು ತುಕ್ಕಪ್ಪನನ್ನು ಕರೆದು ಆತನ ಹಸ್ತ ಹಿಡಿದು, ನನಗೆ ಹನುಮಂತನೆಲ್ಲಿದ್ದಾನೆ, ಕರೆದುಕೊಂಡು ಹೋಗು ಅಂದರು. ಅದಕ್ಕೆ ತುಕ್ಕಪ್ಪನು, ಈಗ ಆತನ ಬಳಿಗೆ ಹೋಗುವುದು ಏನು ಕೆಲಸವಿಲ್ಲ, ಆತನು ಅಸ್ವಸ್ಥನಾಗಿ ಮಲಗಿಕೊಂಡಿರುತ್ತಾನೆ, ಪೂಜೆ ಆದ ಮೇಲೆ ನಿಮ್ಮನ್ನು ಅಲ್ಲಿಗೆ ಕರೆದುಕೊಂಡು ಹೋಗುವೆನು ಅಂದರು.
ಅಂದದ್ದು ಕೇಳಿ ಸದ್ಗುರುಗಳು, ಈಗಿಂದೀಗಲೇ ಆತನಿದ್ದಲ್ಲಿಗೆ ನನಗೆ ಹೋಗುವ ಕೆಲಸವಿದೆ ಅಂದರು. ಆಗ ತುಕ್ಕಪ್ಪನು ನಿರುಪಾಯನಾಗಿ ಸದ್ಗುರುರಾಯನ ಹಸ್ತ ಹಿಡಿದು ಭಯಯುಕ್ತನಾಗಿ ಹನುಮಂತನನ್ನು ಮಲಗಿದ್ದ ಕೋಣೆಗೆ ಕರೆದುಕೊಂಡು ಹೋದನು. ಸದ್ಗುರುಗಳು ಕಂಬಳಿ ಹೊಚ್ಚಲ್ಪಟ್ಟ ಹನುಮಂತನನ್ನು ನೋಡಿ ಆತನ ಮುಖದ ಮೇಲೆ ಕಂಬಳಿ ತೆಗೆದು ನೋಡುವಾಗ ಮೃತ್ಯುಕಳ ಕಾಣಿಸುತ್ತಿದ್ದು, ಕಿವಿಗೊಟ್ಟು ಕೇಳಲಾಗಿ ಮೆಲ್ಲಗೆ ನಾಮೋಚ್ಚಾರವು ಕೇಳಿಸುತ್ತಿತ್ತು. ಕೂಡಲೇ ಸದ್ಗುರುಗಳು ಶಿವಾಯ ನಮಃ ಎಂದು ಉಚ್ಚರಿಸಿ ಅವನ ಮೈಮೇಲೆ ಹಸ್ತವನ್ನು ಇಳಿಯುವಂತರಾದರು. ಆಗ ಮುಖದ ಮೇಲೆ ತತ್ಕ್ಷಣವೇ ಕಾಂತಿ ಬಂದು ಕೈಕಾಲು ಅಲ್ಲಾಡಲಿಕ್ಕೆ ಆರಂಭವಾದವು. ಆತನ ಹಸ್ತಗಳನ್ನು ಹಿಡಿದು ಸದ್ಗುರುನಾಥರು ಅವನನ್ನು ಎಬ್ಬಿಸಿ ಕೂಡ್ರಿಸಿದರು. ಆತನ ಮೈಯೊಳಗೆ ಶಕ್ತಿಯೂ ಬರುಹತ್ತಿತು. ಈ ಪ್ರಕಾರ ಲಾಘವಿಯಾದ ಸದ್ಗುರು ಆತನ ಮೇಲೆ ಕೃಪಾ ಮಾಡಿದನು. ತುಕ್ಕಪ್ಪನಿಗಾದರೂ ಆನಂದಾಶ್ರುಗಳು ಸುರಿಸುತ್ತಿದ್ದವು. ಆಗ ಆತನ ಪತ್ನಿಯು ಅಲ್ಲಿಗೆ ಓಡಿ ಬಂದಳು. ತನ್ನ ಮಗನು ಸದ್ಗುರುಗಳ ಕೃಪೆಯಿಂದ ಸುಕ್ಷೇಮವಾಗಿರುವುದನ್ನು ನೋಡಿ ಆಕೆಗೆ ಪ್ರೇಮ ಆವರಿಸಲಾಗದೆ ಉಕ್ಕಿ ಬರುವಂಥದ್ದಾಯಿತು. ಶ್ರೀ ಗುರುವಿಗೆ ಚರಣವನ್ನು ಗಟ್ಟಿಯಾಗಿ ಹಿಡಿದು, ಹೇ ದಯಾಳ ದೀನೋದ್ಧಾರಕ, ನನ್ನ ಸಂಕಟದಲ್ಲಿ ನೀನೇ ಪ್ರಾಪ್ತನಾದಿ. ಪೂಜಾ ಸಮಯದಲ್ಲಿ ಈತನ ಪ್ರಾಣ ಹೋಗುತ್ತಿದೇನೋ, ಪೂಜೆಗೆ ವಿಘ್ನ ಬಂದಿತೇನೋ ಎಂದು ನನಗೆ ಬಹಳ ವ್ಯಥೆಯಾಗಿತ್ತು. ಆದರೆ ಕೃಪಾಳುವಾದ ನೀನು ಬಂದು ಎಲ್ಲ ವ್ಯಥೆಯನ್ನು ಹರಣ ಮಾಡಿದಿ. ನಾವು ನಿಮಗೆ ಪ್ರಾರ್ಥಿಸದಿದ್ದರೂ ನಿನಗಾಗಿ ಓಡಿ ಬಂದು ಕೃಪೆಯಿಂದ ನನ್ನ ಹುಡುಗನನ್ನು ಎಬ್ಬಿಸಿ ನಮ್ಮನ್ನು ಕರುಣೆಯಿಂದ ಕಾಪಾಡಿದಿ ಅಂದಳು. ಆಗ ತುಕ್ಕಪ್ಪನು, ಹೇ ಸದ್ಗುರುನಾಥ, ನಿನ್ನ ಪೂರ್ಣ ಮಹಿಮೆಯನ್ನು ಮೂಡಲಾರದ ನಮಗೆ ತಿಳಿಯುವುದಿಲ್ಲ. ಆದರೂ ಒಂದು ಪ್ರಾರ್ಥನೆಯನ್ನು ಮಾಡುವೆನು. ಹನುಮಂತನ ಈ ವೃತ್ತಾಂತವನ್ನು ನಾನು ನಿನಗೆ ಎಂದೂ ಹೇಳಿದ್ದಿಲ್ಲ. ಹೀಗಿದ್ದು ಅದು ನಿನಗೆ ಹೇಗೆ ತಿಳಿಯಿತು ಎಂಬುದು ನನಗೆ ಕೇಳುವುದಕ್ಕೆ ಯಾವಾಗಲೂ ಸಾವಧಾನವಿರುತ್ತದೆ. ಹೀಗಿರುತ್ತಾ ಮಂಟಪದಲ್ಲಿ ಕುಳಿತಿರುವಾಗ ಅವನ ಅರ್ಧಧ್ವನಿಯು ಕೇಳಿಬಂತು. ಚಿತ್ತವು ಕೀರ್ತನದಲ್ಲಿ ರಮಿಸುತ್ತಾ ಕಿವಿಯೊಳಗೆ ಆ ಹನುಮಂತನ ದೀನ ಪ್ರಾರ್ಥನೆಯು ಬಂದ ಕೂಡಲೇ ನಿನ್ನನ್ನು ಕರೆದುಕೊಂಡು ಇಲ್ಲಿಗೆ ಬಂದೆ. ಈ ಪ್ರಕಾರ ಈ ಕೆಲಸವು ಘಟಿಸಿತು. ಈಗ ಇವನಿಗೆ ಮೃತ್ಯು ಭಯವಿಲ್ಲ. ಇವನು ಬೇಗನೆ ನೆಟ್ಟಗಾಗುವನು. ಇವನನ್ನು ಪೂಜಾಕಾಲಕ್ಕೆ ಕೈ ಹಿಡಿದು ಕರೆದುಕೊಂಡು ಬನ್ನಿರಿ ಎಂದು ಹೇಳಿ ಮಂಟಪಕ್ಕೆ ಹೋಗಿ ಕುಳಿತುಕೊಂಡರು. ಇಷ್ಟರೊಳಗೆ ಕೀರ್ತನೆ ಮುಗಿಯಿತು. ಪೂಜೆ ಮಾಡಲಿಕ್ಕೆ ಸಿದ್ಧ ಮಾಡಿದರು. ಆಗ ಹನುಮಂತನಿಗೆ ಕೈ ಹಿಡಿದು ತುಕ್ಕಪ್ಪನು ಕರೆದುಕೊಂಡು ಬರುತ್ತಿದ್ದನು. ಸದ್ಗುರುಗಳನ್ನು ದೂರದಿಂದ ನೋಡಿದ ಕೂಡಲೇ ಹನುಮಂತನು ತುಕ್ಕಪ್ಪನನ್ನು ಕೈಬಿಟ್ಟು ಓಡಿ ಬಂದು ಸಿದ್ಧ ಚರಣಕ್ಕೆ ಬಿದ್ದು, ಹೇ ದೀನ ದಯಾಳ ಸದ್ಗುರುರಾಜನೇ, ನನ್ನ ಪ್ರಾರ್ಥನೆಯನ್ನು ಕಿವಿಯಲ್ಲಿ ತೆಗೆದುಕೊಂಡು ನನ್ನ ರಕ್ಷಣೆಗೋಸ್ಕರ ಓಡಿ ಬಂದೆ. ಈ ಶರೀರವನ್ನು ನಿನ್ನ ಮೇಲಿಂದ ನಿವಾಳಿ ತೆಗೆದು ಈ ಶರಣ ಚರಣದಲ್ಲಿ ಬಿಟ್ಟಿರುತ್ತೇನೆ. ನೀನೇ ನನ್ನ ದನಿಯಾಗಿರುತ್ತಿ, ನಿನ್ನ ಹೊರತು ನನಗೆ ಮತ್ಯಾರೂ ಇಲ್ಲ ಎಂದು ಹೇಳಿದ್ದನ್ನು ಕೇಳಿ ಸದ್ಗುರುಗಳು ಆತನನ್ನು ಪ್ರೇಮದಿಂದ ಎತ್ತಿಕೊಂಡು ಅಲಂಗಿಸಿ, ಬಾಳ, ನಿನ್ನ ಪ್ರೇಮ ನೋಡಿ ನಾನು ಮರುಳಾದೆ. ನಿನ್ನಂಥ ಪ್ರೇಮಳ ಭಕ್ತರು ನನಗೆ ಬಹಳ ಬೇಕಾಗಿರುವರು. ಆದರೆ ನೀನು ನಿನ್ನ ಮಾತಾಪಿತರನ್ನು ನನ್ನ ರೂಪವೆಂದು ತಿಳಿದುಕೊಂಡು ಅವರ ಸೇವೆ ಮಾಡುತ್ತಾ ನಿರ್ಮಲನಾಗಿರು ಎಂದು ನುಡಿಯುವುದನ್ನು ಕೇಳಿ ತುಕ್ಕಪ್ಪನು ಸಿದ್ಧರ ಚರಣಗಳ ಮೇಲೆ ಬಿದ್ದು ನೇತ್ರಗಳಿಂದ ಅಶ್ರುಗಳನ್ನು ಸುರಿಸುತ್ತಾ ಅತ್ಯಂತ ಪ್ರೇಮೋತ್ಕರ್ಷವಾದನಾದನು. ಭಕ್ತರೊಳಗೆ ಈ ಸದ್ಗುಣಿಯಾದ ತುಕ್ಕಪ್ಪನೇ ಅಗ್ರಗಣಿಯಿರುತ್ತಾನೆ. ಸಂತಮಾಲೆಯೊಳಗೆ ಶಿಖಾಮಣಿ ಇದ್ದಂತೆ ಈತನು ಸದ್ಗುರು ವೈರಾಗ್ಯಶೀಲನಿರುವನು. ಸಿದ್ಧ ವಚನ ವಿನಃ ಎರಡನೆಯ ಪ್ರಮಾಣವೇ ವಲ್ಲದು. ಇರಲಿ, ತುಕ್ಕಪ್ಪನು ಮುಂದೆ ಬಂದು ಪೂಜಾ ಮಾಡಲಿಕ್ಕೆ ಆರಂಭಿಸಿದರು. ಸಿದ್ಧರ ಮುಂದೆ ಬಂದು ಪರದೆಯನ್ನು ಹಿಡಿದು ಅವರಿಗೆ ಅಲಂಕಾರ ಮಾಡುವುದರಲ್ಲಿ ಪ್ರವರ್ತಿಸಿದರು. ಅಲಂಕಾರ ಪೂರ್ಣವಾದ ಮೇಲೆ ಅಡ್ಡ ಪರದೆಯನ್ನು ತೆಗೆದು ಆಗ ಮಂಟಪದಲ್ಲಿ ವಿದ್ಯುಲ್ಲತೆಯಂಥ ಪ್ರಕಾಶಮಾನವಾಗಿರುವ ಮೂರ್ತಿಯನ್ನು ಪ್ರಕಟವಾಯಿತು. ಮಸ್ತಕದಲ್ಲಿ ರತ್ನ ಖಚಿತವಾದ ಕಿರೀಟವು ದಿವ್ಯ ತೇಜದಿಂದ ಪ್ರದೀಪ್ತವಾಗಿತ್ತು ಮತ್ತು ಮೇಲೆ ಅದ್ಭುತವಾದ ಸುವರ್ಣ ಶೇಷವು ಶೋಭಿಸುತ್ತಿದ್ದನು. ಮುಖದ ಮೇಲೆ ಸಹಸ್ರರಿಗೆ ಬೇರೆ ಇಲ್ಲದಂತೆ ಅಪೂರ್ವ ಕಾಂತಿಯು ಇದ್ದು ಆ ವಿದ್ಯುತ್ಪ್ರಾತಿಯಾದ ಮೂರ್ತಿಯನ್ನು ಭಕ್ತರ ನೇತ್ರ ಕಮಲಗಳಿಗೆ ವಿರಾಜಮಾನವಾಗಿ ಕಾಣಿಸಿತು. ಕಂಠದ ಸರ್ಪಹಾರವು ಹೊಳೆಯುತ್ತಾ ಅಪಾರ ಪುಷ್ಪಭಾರವು ಶೋಭಿಸುತ್ತಾ ಸ್ಕಂದದ ಮೇಲೆ ಸುವರ್ಣ ಪುಷ್ಪಗಳಿಂದ ಒಪ್ಪುತ್ತಿರುವ ದಿವ್ಯ ಪ್ರಾವರಣವು ರಾಜ ರಾರಾಜಿಸುತ್ತಿದ್ದು, ಕಂಠದಲ್ಲಿ ಮುಕ್ತಾಹಾರ, ವೃಕ್ಷಸ್ಥಳದಲ್ಲಿ ರತ್ನ ಖಚಿತ ಮನೋಹರವಾದ ಪದಕವು ಝುಳುಕಿಸುತ್ತಾ ಪಾದಗಳಲ್ಲಿ ಸುವರ್ಣವಾದ ಪಾದುಕೆಗಳನ್ನು ಇದ್ದು, ಈ ಪ್ರಕಾರ ಸಿದ್ಧ ಸದ್ಗುರು ಮೂರ್ತಿಯನ್ನು ಸಿಂಹಾಸನದ ಮೇಲೆ ಶೋಭಾಯಮಾನವಾಗಿ ಕಾಣಿಸುತ್ತಿದ್ದು ಜಯ ಜಯಕಾರದಿಂದ ಭಕ್ತರೆಲ್ಲ ಗರ್ಜಿಸುವಂತರಾದರು. ಎಲ್ಲರೂ ಮಂಗಳಾರತಿಯನ್ನು ಹಾಡುತ್ತಾ ಸದ್ಗುರುವಿಗೆ ಪಂಚಾರತಿಯನ್ನು ಎತ್ತಿದರು. ಹನುಮಂತನಾದರೂ ಆನಂದದಿಂದ ಬಹುಶಕ್ತಿಯುಳ್ಳನಾಗಿ ಕುಣಿಯಲಾರಂಭಿಸಿದನು. ಇದನ್ನು ನೋಡಿ ಎಲ್ಲರೂ ಆಶ್ಚರ್ಯಪಟ್ಟು ಸದ್ಗುರು ಮಹಿಮೆಯು ಅಗಾಧವಾಗಿದೆ ಅನ್ನುವರು. ಪೂಜಾ ಸಮಾಪ್ತಿಯಾದ ಮೇಲೆ ತುಕ್ಕಪ್ಪನು ಸದ್ಗುರುಗಳನ್ನು ಕೈ ಹಿಡಿದು ಭೋಜನಕ್ಕೋಸ್ಕರ ಒಳಗೆ ಕರೆದುಕೊಂಡು ಹೋಗುವಂತನಾದನು. ಸರ್ವ ಭಕ್ತ ಮಂಡಳಿ ಭೋಜನಕ್ಕೆ ಕುಳಿತಿರುವಾಗ ತಾರಾಂಗಣದ ಮಧ್ಯದಲ್ಲಿ ಚಂದ್ರನು ಶೋಭಿಸುವಂತೆ ಆ ಭಕ್ತರ ನಡುವೆ ಸಿದ್ಧ ಸದ್ಗುರು ಶೋಭಿಸುವನಾದನು. ಆತನ ಹಸ್ತ ಪ್ರಸಾದವನ್ನು ಬೇಡಲಿಕ್ಕೆ ಸಮೀಪ ಬರುವವರ ಮುಖದಲ್ಲಿ ಆತನ ಗ್ರಾಸವನ್ನು ಹಾಕಿದರು. ಈ ಪ್ರಕಾರ ಬಹಳ ಆನಂದದಿಂದ ಆ ಸಮಯದಲ್ಲಿ ಪ್ರೇಮ ಭೋಜನವು ನಡೆಯಿತು. ಸರ್ವರ ಭೋಜನವಾದ ತರುವಾಯ ಸದ್ಗುರು ವಾಹನದ ಮೇಲೆ ಕುಳಿತು ಮಠಕ್ಕೆ ತೆರಳುವಂತರಾದರು. ಈಗ ಕಥೆಯ ಲಕ್ಷ್ಯಾರ್ಥವನ್ನು ಕೇಳುವಂತರಾಗಿರಿ. ತುಕ್ಕಪ್ಪನು ಸದ್ಭಾವನು, ಆತನ ಪತ್ನಿಯು ಸದ್ಭಕ್ತಿ, ಸುತ ಹನುಮಂತನೇ ಜ್ಞಾನನು. ಇವರು ಕೂಡಿ ಸಂಸಾರ ಮಾಡುತ್ತಿರುವಾಗ ಜ್ಞಾನಸುತನಿಗೆ ಆವರಣ ರೋಗ ಬಂದಿತೆಂದು ಸದ್ಗುರುವನ್ನು ಒಳಗೆ ಕರೆದುಕೊಂಡು ಪೂಜಾ ಮಾಡಬೇಕೆಂದು ಸದ್ಭಾವವನ್ನು ಹೋದನು. ಸದ್ಗುರು ಅಂತರ್ಯಾದೊಳಗೆ ಬರುತ್ತಲೇ ಜ್ಞಾನಪುತ್ರನು ಸಾವಧಾನವಾದನು ಮತ್ತು ಸರ್ವತ್ರದಲ್ಲಿ ಆನಂದವೂ ತುಂಬಿತು. ಸದ್ಗುರುವನ್ನು ಬಾಹ್ಯಾಂತರದಲ್ಲಿ ಪೂಜಿಸಿದರು. ದಯಾಘನಾದ ಸಿದ್ಧ ಸದ್ಗುರು ಭಕ್ತ ಕಾರ್ಯಕ್ಕೋಸ್ಕರ ಜಾಗೃತನಾಗಿರುವನು. ಆತನಿಗೆ ಯಾವಾಗಲೂ ದೀನನಾದಂಥವರವರ ಚಿಂತನೆ ಇರುತ್ತಿತ್ತು. ಪ್ರಾರ್ಥಿಸದೆ ಅವರಿಗೆ ಕಾಪಾಡುತ್ತಾನೆ.
ಈಗ ಶ್ರೋತ್ರ ಜನರುಗಳ ಸಾವಧಾನ ಚಿತ್ತದಿಂದ ಮುಂದಿನ ಅಧ್ಯಾಯದಲ್ಲಿ ರಸಭರಿತವಾದ ಚರಿತ್ರವನ್ನು ಶ್ರವಣ ಮಾಡುವಂತರಾಗಿರಿ. ಯಾವುದರ ಸಮ ಶ್ರವಣ ಮಾತ್ರದಿಂದ ಭವಬಂಧನವು ಹರಿದು ಹೋಗಿ ಸ್ವರೂಪವು ಪ್ರತ್ಯಕ್ಷವಾಗುವುದು ಅದನ್ನೇ ಹೇಳುವೆನು ಎಂಬಲ್ಲಿಗೆ ಶ್ರೀ ಸಿದ್ಧಾರೂಢ ಕಥಾಮೃತದ ಶ್ರವಣ ಮಾತ್ರದಿಂದ ಸರ್ವ ಪಾಪಗಳನ್ನು ಭಸ್ಮ ಮಾಡುವಂಥ ಅತಿ ಮನೋಹರವಾದ ಈ ಮೂವತ್ತೆಂಟನೇ ಅಧ್ಯಾಯವನ್ನು ಶಿವದಾಸನು ಶ್ರೀ ಸಿದ್ಧಾರೂಢ ಸದ್ಗುರುಗಳ ಚರಣಾರವಿಂದಗಳಲ್ಲಿ ಅರ್ಪಿಸಿರುವನು. ಓಂ ನಮಃ ಶಿವಾಯ. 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 ಓಂ ನಮಃ ಶಿವಾಯ.